Jnanadhwani ninety point eight F M ರೇಡಿಯೋದ ಕೇಳುಗರಿಗೆ ನಮಸ್ಕಾರ. ಈಗ ರಾ ನರಸಿಂಹಾಚಾರ್ಯ ಅವರ ನಗೆಗಡಲು ಹತ್ತನೆಯ ಪ್ರಕರಣ, ಗುರುಗಳನ್ನು ಒಪ್ಪ ಮಾಡಿದುದು. ಗುರುಗಳು ಹಳ್ಳದಲ್ಲಿ ಬಿದ್ದು ಏಳುವುದಕ್ಕಾಗದೆ ಕೆಡದಿದ್ದಾಗ ಶಿಷ್ಯರು ಪಟ್ಟಿಯ ಮೇಲೆ ಜ್ಞಾನವಾಗಿ ಕಳವಳಗೊಂಡಿದ್ದುದರಿಂದ ಹಿಂದೆ ಆ ಬ್ರಾಹ್ಮಣನು ಹೇಳಿದ್ದ ಜೋಯಿಸವು ಅವರ ನೆನಪಿಗೆ ಬರಲಿಲ್ಲ. ಕುದುರೆ ಏರಿಸಿದ ಮೇಲೆ ಪೃಷ್ಠವು ತಣ್ಣಗಾಯಿತೆಂದು ಗುರುಗಳಿಗೆ ಮಾತ್ರ ತಿಳಿಯಿತು. ಆದರೂ ಅವರು ಆ ಸಂಗತಿಯನ್ನು ಒಬ್ಬರಿಗೂ ಹೇಳದೆ ತಮ್ಮ ಮನದಲ್ಲಿಯೇ ಕೊರಗುತ್ತಿದ್ದರು. ಮಠದ ಬಾಗಿಲಿಗೆ ಬಂದ ಕೂಡಲೇ ಕುದುರೆಯನ್ನಿಳಿದು ಬದುಕು ಬಡಜೀವವೇ ಎಂದು ಎಂದುಕೊಂಡು ಒಳಗೆ ಹೋಗಿ ಮಲಗಿಕೊಂಡರು. ಶಿಷ್ಯರು ತಮ್ಮ ತಮ್ಮ ಕೆಲಸವನ್ನು ಗಮನಿಸುತ್ತಿದ್ದರು. ಮುಂದೆಯೇ ಮುಪ್ಪಿನಿಂದ ಕುಗ್ಗಿ ಹೋಗಿದ್ದ ಗುರುಗಳಿಗೆ ಅಪಿಚ ಪಿಶಾಚಗ್ರಸ್ತಃ ಎಂಬಂತೆ ಬಿದ್ದಾಗ ಪೆಟ್ಟು ತಗುಲಿ ಮೈಯೆಲ್ಲ ಜಜ್ಜಿ ಹೋದುದರಿಂದ ಆ ಇರುಳೆಲ್ಲ ಕಣ್ಣಿಗೆ ನಿದ್ದೆಯೇ ಹತ್ತಲಿಲ್ಲ. ಮೈಯನ್ನು ಮುಟ್ಟಿ ಮುಟ್ಟಿ ನೋಡಿಕೊಂಡು ಹೊರಳಾಡುತ್ತಾ ಆ ಬ್ರಾಹ್ಮಣನು ಹೇಳಿದ್ದ ಜೋಯಿಸವನ್ನು ನೆನೆ ನೆನೆದು ಅಳ್ಕಿ ಬಳ್ಕಿ ಬೆಚ್ಚಿ ಬೆದರಿ ಒಂದು ನಿಮಿಷವೂ ಕಣ್ಣು ಮುಚ್ಚದೆ ತತ್ತರಗೊಂಡು ನಿಟ್ಟುಸಿರು ಬಿಡುತ್ತಾ ಇರುಳನ್ನು ಕಳೆದರು. ಈ ಬೇಳಂಬದಿಂದ ಅವರಿಗೆ ಉಂಟಾಗಿದ್ದ ಅಲ್ಪ ಸ್ವಲ್ಪ ಆಯಾಸವು ಹೊತ್ತು ಮಡಿ ಹೆಚ್ಚಾಯಿತು. ಹಳ್ಳಕ್ಕೆ ಬಿದ್ದುದರಿಂದ ಮೈಯೆಲ್ಲ ಜಜ್ಜಿ ಹೋಗಿ ಹೀಗೆ ಆಯಾಸ ಉಂಟಾಗಿದೆ ಎಂದು ಅವರು ಎಣಿಸಲೇ ಇಲ್ಲ. ಪೃಷ್ಠವು ತಣ್ಣಗಾಗಿ ಸಾವಿನ ಕಾಲವು ಸಮೀಪಿಸಿದುದರಿಂದಲೇ ಹೀಗಾಗಿದೆ ಎಂದು ಮನದಲ್ಲಿ ನಿಶ್ಚಯಿಸಿಕೊಂಡರು. ಬೆಳಗಿನ ಜಾವವು ಎಷ್ಟು ಹೊತ್ತಿಗೆ ಆಗುವುದು ಎಂದು ಎದುರು ನೋಡುತ್ತಾ ಇದ್ದು ಶಿಷ್ಯರನ್ನು ಕರೆಯಿಸಿದರು. ಶಿಷ್ಯರು ಬಂದು ಅವರ ಕಣ್ಣು ಗುಳಿಬಿದ್ದು ಮಂಜಾಗಿರುವುದನ್ನೂ, ಮೊಗವೆಲ್ಲ ಕಂದಿ ಕುಂದಿ ಬತ್ತಿ ಸುಕ್ಕುಗೊಂಡು ಬಿಳಿಪೇರಿರುವುದನ್ನೂ, ತುಟಿಯೊಣಗಿ ನಾಲಗೆಯಲ್ಲಿ ದ್ರವವಿಲ್ಲದೆ ಮಾತು ತೊದಲುವುದನ್ನೂ, ಮರುಳು ಹಿಡಿದಂತೆ ನಾಲ್ಕು ಕಡೆಯೂ ದಿಟ್ಟಿಸಿ ನೋಡುವುದನ್ನೂ, ಮೇಲಿಸುರು ತೆಗುವುದನ್ನೂ ಕಂಡು ಬೆಚ್ಚಿ ಬೆಗಡುಗೊಂಡು, ಸ್ವಾಮಿ ನಮ್ಮೊಡೆಯ, ಇದೇನು ಹೀಗಿದ್ದೀರಿ ಎಂದು ಕೇಳಿದರು. ಆಗ ಗುರುಗಳು ನಿಟ್ಟುಸಿರು ಬಿಟ್ಟು, ತಮ್ಮಂದಿರಾ, ನನಗೆ ಸಾವು ಸಮೀಪಿಸಿತು. ಇನ್ನು ಪ್ರಾಣವು ಒಡಲನ್ನು ಬಿಟ್ಟು ಹಾರಿ ಹೋಗುವಂತೆ ತೋರುತ್ತದೆ. ನೀವು ಒಂದು ಹಳ್ಳವನ್ನು ತೋಡಿ ಅದರಲ್ಲಿ ನನ್ನನ್ನು ಹೊತ್ತುಕೊಂಡು ಹೋಗಿ ಇಟ್ಟು ಹೆಣವನ್ನು ಹೂಳುವ ಹಾಗೆ ಹೂತು ಬಿಡಿ ಎಂದರು. ಆ ಮಾತನ್ನು ಕೇಳಿ ಶಿಷ್ಯರು ನಡುಗುತ್ತಾ, ಇದೇನು ಸ್ವಾಮಿ ಹೀಗೆ ಅಪ್ಪಣೆ ಕೊಡುತ್ತೀರಿ ಎನ್ನಲು ಗುರುಗಳು, ಓಹೋ, ಪೃಷ್ಠಶೀತ ಪ್ರಾಣನಾಶ ಎಂಬುದನ್ನು ನೀವು ಮರೆತೇ ಬಿಟ್ಟ ಹಾಗೆ ಕಾಣುತ್ತದೆ. ನಿನ್ನೆ ನಾನು ಬಿದ್ದ ಹಳ್ಳದಲ್ಲಿ ನೀರು ಕೆಸರು ಇದ್ದುದರಿಂದ ನನ್ನ ಪೃಷ್ಠಕ್ಕೆ ಶೀತವು ತಗುಲಿತು.
ಆದರೂ ಆಗ ಉಂಟಾದ ಕಳವಳದಿಂದ ಅದು ನನಗೆ ತೋರದೆ ಹೋಯಿತು. ಸ್ವಲ್ಪ ಹೊತ್ತಿನ ಮೇಲೆ ಪೃಷ್ಠವು ತಣ್ಣಗಾದುದನ್ನು ಚೆನ್ನಾಗಿ ತಿಳಿದೆನು. ಬ್ರಾಹ್ಮಣನು ಹೇಳಿದ ಮಾತು ನೆನಪಿಗೆ ಬಂದಿತು. ಇರುಳೆಲ್ಲ ಮೈನೋವು ಹೊರಲಾಟವೂ ಹೆಚ್ಚಿ ತುಸುವೂ ನಿದ್ದೆ ಬರಲಿಲ್ಲ. ಆಯಾಸವು ಮಾತ್ರ ಹೆಚ್ಚಾಗುತ್ತಾ ಬಂದುದರಿಂದ ಸಾವು ಸಮೀಪಿಸಿತು ಎಂದು ತಿಳಿದೆನು. ಇನ್ನು ಬೇರೆ ಮಂತಣವೇನಿದೆ? ಬೇಗನೆ ನನ್ನನ್ನು ಹೂಳುವುದಕ್ಕೆ ಸಮಾಧಿಯನ್ನು ಅನುಗೊಳಿಸಿರಿ ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ಶಿಷ್ಯರು ಬ್ರಾಹ್ಮಣನು ಹೇಳಿದ ಅಪಶಕುನವಾದ ಗುರುತನ್ನು ನೆನೆದುಕೊಂಡು ಮನ ಮರುಗಿ ತಮ್ಮ ದುಗುಡವನ್ನು ಹೊರಗೆ ತೋರಿಸಿಕೊಳ್ಳದೆ ಒಳಗೆ ಅಡಗಿಸಿಕೊಂಡು ಹಲವು ಬಗೆಯಿಂದ ಗುರುಗಳ ಮನಕ್ಕೆ ಧೈರ್ಯ ಉಂಟಾಗುವಂತೆ ಹಲವು ಮಾತುಗಳನ್ನಾಡಿ ಸಂತೈಸಲು ಪ್ರಯತ್ನಪಟ್ಟರು. ಆದರೆ ಅವರ ಪ್ರಯತ್ನವು ಸಫಲವಾಗಲಿಲ್ಲ. ಎಷ್ಟು ಸಂತೈಸಿದರೂ ಗುರುಗಳ ಮನದ ಬೇಗೆ ಆರಲಿಲ್ಲ. ಅವರ ಕಳವಳವು ಹೆಚ್ಚುತ್ತಾ ಬಂದಿತು. ಅಡಿಗಡಿಗೆ ಪೃಷ್ಠಶೀತ ಪ್ರಾಣನಾಶ, ಸಾವು ಸಮೀಪಿಸಿತು, ಸಮಾಧಿಯನ್ನು ಸಿದ್ಧಪಡಿಸಿರಿ ಎಂಬ ಮಾತುಗಳನ್ನೇ ಹೇಳುತ್ತಾ ಇದ್ದರು. ಇದನ್ನು ನೋಡಿ ಶಿಷ್ಯರು ದಿಗಿಲು ಬಿದ್ದು, ಇವರನ್ನು ಹೀಗೆ ಬಿಡಕೂಡದು, ಏನಾದರೂ ಒಂದು ಉಪಾಯವನ್ನು ಮಾಡಿ ಈ ಬೇಳಂಬವನ್ನು ತಪ್ಪಿಸಿ ಇವರನ್ನು ಹಿಡಿದಿರುವ ಶನಿಯನ್ನು ತೊಲಗಿಸಬೇಕು ಎಂದಾಲೋಚಿಸಿ ಮಂಕನನ್ನು ಕುರಿತು, ಎಲ್ಲೋ ತಮ್ಮ, ಈ ಊರಿನಲ್ಲಿ ಹಿಂದೆ ಜೋಯಿಸನಾಗಿದ್ದ ಗಾವಿಲಯ್ಯನನ್ನು ಬಲ್ಲೆಯಷ್ಟೇ, ಅವನ ಮಗನಾದ ಸಬ್ಬವಕಾರನನ್ನು ಕರೆದುಕೊಂಡು ಬಾ. ಅವನಾದರೆ ಗುರುಗಳನ್ನು ಮೆಟ್ಟಿರುವ ಶನಿಯನ್ನು ಓಡಿಸಿ ಅವರ ಮನಕ್ಕೆ ಧೈರ್ಯವನ್ನು ಉಂಟು ಮಾಡಬಲ್ಲನು. ತಡಮಾಡಬೇಡ, ಓಡಿ ಹೋಗು ಎಂದು ಹೇಳಿ ಕಳುಹಿಸಿದರು. ಮಂಕನು ಒಂದೇ ಓಟವಾಗಿ ಓಡಿಹೋಗಿ ಸಬ್ಬವಕಾರನನ್ನು ಕರೆದುಕೊಂಡು ಬಂದನು. ಸಬ್ಬವಕಾರನು ಬಂದ ಕೂಡಲೇ ಶಿಷ್ಯರು ಅವನನ್ನು ಸ್ವಲ್ಪ ದೂರಕ್ಕೆ ಕರೆದುಕೊಂಡು ಹೋಗಿ ಸಂಗತಿಗಳನ್ನೆಲ್ಲ ವಿವರವಾಗಿ ಹೇಳಿ, ಅಯ್ಯ, ನೀನು ಹೇಗಾದರೂ ನಮ್ಮ ಗುರುಗಳ ಮನಕ್ಕೆ ಧೈರ್ಯವನ್ನು ಉಂಟು ಮಾಡಿ ಕಾಪಾಡಬೇಕು ಎಂದು ಬೇಡಿಕೊಂಡರು. ಅವನು ಹಾಗೆಯೇ ಆಗಲಿ, ನೋಡುವ ಎಂದು ಹೇಳಿ ಗುರುಗಳ ಸಮೀಪಕ್ಕೆ ಬಂದು, ಸ್ವಾಮಿ, ನನ್ನ ಗುರುವೇ, ನನ್ನಪ್ಪನೇ, ನನ್ನ ತಂದೆಯೇ, ನನ್ನ ದೇವರೇ, ನಿಮಗೆ ಉಂಟಾಗಿರುವ ಕೊರತೆಯೇನು, ಬಂದಿರುವ ಬೇನೆಯೇನು, ಮನದಲ್ಲಿ ನೆಲೆಗೊಂಡಿರುವ ಮರುಕವೇನು, ತೊಲಗದ ದುಗುಡವೇನು, ಈಗಲೇ ಹೇಳಿ ಎಂದು ಕಣ್ಣೀರು ಬಿಡುತ್ತಾ, ತುಟಿಯಲಿಗಿಸುತ್ತಾ, ಮೊಗದಲ್ಲಿ ಬೆವರು ಸುರಿಸುತ್ತಾ ಹೇಳಿದನು. ಇದಕ್ಕೆಲ್ಲ ಗುರುಗಳು ಪೃಷ್ಠಶೀತ ಪ್ರಾಣನಾಶ ಎಂಬ ಒಂದು ಮಾತನ್ನು ಹೊರತು ಬೇರೆ ಆವ ಮಾತನ್ನೂ ಹೇಳಲಿಲ್ಲ. ಆಗ ಸಬ್ಬವಕಾರನು, ಒಳ್ಳೆಯದು, ಪೃಷ್ಠಶೀತ ನಿಮಗೆ ಪ್ರಾಣನಾಶ ಎಂದು ಬ್ರಾಹ್ಮಣನು ಹೇಳಿದನಲ್ಲ, ನಾನು ಅವನ ಪೃಷ್ಠೋಷ್ಣವು ಅವನಿಗೆ ನಾಶಕರವಾಗುವ ಹಾಗೆ ಮಾಡುತ್ತೇನೆ. ಆ ಬ್ರಾಹ್ಮಣನನ್ನು ನನಗೆ ತೋರಿಸಿರಿ. ಅವನಿಗೆ ಒನಕೆಯ ಪೂಜೆ ಮಾಡಿ ಪೃಷ್ಠೋಷ್ಣವನ್ನು ಹುಟ್ಟಿಸುವುದಲ್ಲದೆ ಅವನಿಂದ ಉಂಟಾಗಿರುವ ಕೇಡನ್ನೆಲ್ಲ ಬೇರೊಂದಿಗೆ ಕಿತ್ತು ಹಾಕುತ್ತೇನೆ. ಅವನು ಸಿಕ್ಕಿದರೆ ಸಾಕು, ತೋರಿಸಿರಿ, ಬೇಗ ತೋರಿಸಿರಿ ಎಂದನು. ಅವನ ಮಾತನ್ನು ಕೇಳಿ ಗುರುಗಳಿಗೂ ಮನದಲ್ಲಿ ಸ್ವಲ್ಪ ಕುತುಕ ಉಂಟಾಗಿ, ಏನಯ್ಯ, ಒನಕೆಯ ಪೂಜೆಯೆಂದೂ ಒಂದು ಪೂಜೆ ಉಂಟೆ? ನಾನು ಈ ಪೂಜೆಯನ್ನು ಎಂದೂ ಕಂಡೂ ಅರಿಯನು, ಕೇಳಿಯೂ ಅರಿಯನು, ಅದು ಎಂಥದು ಹೇಳು ಎಂದು ಕೇಳಿದರು. ಆಗ ಸಬ್ಬವಕಾರನು ಪೃಷ್ಠಶೀತ ಪ್ರಾಣನಾಶ ಎಂಬ ಮಾತನ್ನೇ ಆಡುತ್ತಿದ್ದ ಗುರುಗಳು ಇಷ್ಟು ಮಟ್ಟಿಗೆ ದಾರಿಗೆ ಬಂದರಲ್ಲ, ಇದು ನನ್ನ ಪುಣ್ಯವೇ ಸರಿ ಎಂದು ಸಂತಸಗೊಂಡು, ಸ್ವಾಮಿ, ಒನಕೆಯ ಪೂಜೆ ಎಂಬುದು ಸಾಮಾನ್ಯವಾದುದಲ್ಲ. ಇದು ಜ್ಞಾನಿಗಳು, ಶಾಸ್ತ್ರಿಗಳು, ಬ್ರಹ್ಮವಾದಿಗಳು ಎನಿಸಿಕೊಂಡಿರುವ ಜನಗಳಿಗೆ ತಿಳಿದ ಸಂಗತಿಯಲ್ಲ. ತಾವು ಗಮನಿಸಿ ಕೇಳಿದರೆ ಹೇಳುತ್ತೇನೆ ಎಂದನು. ಗುರುಗಳು, ಹೇಳಯ್ಯ, ನಿನ್ನಲ್ಲಿಯೇ ಜ್ಞಾನವಿಟ್ಟು ಕೇಳುತ್ತೇನೆ ಎನ್ನಲು ಸಬ್ಬವಕಾರನು ಕೆಳಗಣ ಕಥೆಯನ್ನು ಹೇಳತೊಡಗಿದನು. ಬಾಗೇವಾಡಿ ಎಂಬೂರಿನಲ್ಲಿ ಕಿಡಿಗಣ್ಣಪ್ಪ ಎಂಬ ಒಬ್ಬ ಸೆಟ್ಟಿ ಇದ್ದನು. ಅವನು ಒಳ್ಳೆ ಶಿವಭಕ್ತನು. ನಿತ್ಯವೂ ಜಂಗಮಯ್ಯಗಳಿಗೆ ಉಣಲಿಕ್ಕಬೇಕು ಎಂಬ ಆಸೆಯಿಂದ ಅವರುಗಳನ್ನು ಎಲ್ಲಿ ಕಂಡರೂ ಕಾಲಿಗೆ ಎರಗಿ, ಸ್ವಾಮಿ ಗುರುವೇ, ನನ್ನ ತನುಮನ ಧನವೆಲ್ಲ ನಿಮ್ಮದು, ಕರುಣಿಸಿ ನನ್ನ ಮನೆಗೆ ದಾಸೋಹಕ್ಕೆ ದಯಮಾಡಿಸಬೇಕು ಎಂದು ಕರೆಯುತ್ತಿದ್ದನು. ಅವನಿಗೆ ಮಕ್ಕಳಿರಲಿಲ್ಲ. ಅವನ ಹೆಂಡತಿಯಾದ ಸುಗ್ಗವೇ ನಿತ್ಯವೂ ಜಂಗಮಯ್ಯಗಳಿಗೆ ಅಡಿಗೆ ಮಾಡಿ ಮಾಡಿ ಬಡಿಸಿ ಬಹಳ ಬಳಲಿ ಬೇಸತ್ತು, ಅಯ್ಯೋ ಶಿವನೇ, ಈ ಗೋಳು ಎಂದಿಗೆ ತಪ್ಪಿತೋ ತಿಳಿಯಲಿಲ್ಲವಲ್ಲ, ಇದು ನನಗೆ ಒಪ್ಪಿತವಾಗಿಲ್ಲ ಎಂದು ಗಂಡನಿಗೆ ತಿಳಿಸಿದರೆ ಅವನು ಬಹಳ ನೊಂದುಕೊಳ್ಳುತ್ತಾನೆ. ಇದಕ್ಕೇನಾದರೂ ಒಂದು ಉಪಾಯ ಮಾಡಬೇಕು, ಇಲ್ಲದಿದ್ದರೆ ನನ್ನ ಉಳಿವೇ ಕಷ್ಟವಾಗುವ ಹಾಗೆ ಕಾಣುತ್ತದೆ. ನೆರೆಹೊರೆಯವರು ನೆಮ್ಮದಿಯಾಗಿ ತಮ್ಮ ತಮ್ಮ ಮನೆಯ ಕೆಲಸವನ್ನು ಮಾಡಿಕೊಂಡು ಸುಖಪಡುತ್ತಾ ಇಲ್ಲವೇ? ನನ್ನ ಹಣೆಯಲ್ಲಿ ಮಾತ್ರ ಬೆಳಗಾಯಿತು ಎಂದರೆ ಜಂಗಮಯ್ಯಗಳ ಊಟಕ್ಕೆ ಅಮರಿಸುವ ಸಡಗರವೊಂದೇ ಬರೆದಿರುವ ಹಾಗೆ ತೋರುತ್ತದಲ್ಲ, ನನಗೆ ಬೇರೆ ಬದುಕೇ ಇಲ್ಲವೇ? ಗಂಡನಿಗೆ ತಿಳಿಯದ ಹಾಗೆ ಈ ಕಷ್ಟದಿಂದ ಹೇಗಾದರೂ ಬಿಡುಗಡೆ ಮಾಡಿಕೊಳ್ಳಬೇಕು ಎಂದು ಯೋಚಿಸಿ ಒಂದು ಹೂಟವನ್ನು ಎತ್ತಿದಳು. ಒಂದು ದಿನ ಕಿಡಿಗಣ್ಣಪ್ಪನು ಅಂಗಡಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡುತ್ತಿದ್ದನು. ಆಗ ಬೀದಿಯಲ್ಲಿ ಹೋಗುತ್ತಿದ್ದ ಒಬ್ಬ ಜಂಗಮಯ್ಯನನ್ನು ಕಂಡು ತಟ್ಟನೆ ಎದ್ದು ಹೋಗಿ ಅವನ ಕಾಲಿಗೆರಗಿ, ಸ್ವಾಮೀ ಗುರುವೇ, ಇಂದು ನನ್ನ ಮನೆಗೆ ದಾಸೋಹಕ್ಕೆ ದಯಮಾಡಿಸಿ ನನ್ನನ್ನು ಕಾಪಾಡಬೇಕು ಎಂದು ಬೇಡಿಕೊಂಡನು. ಹಸಿದಿದ್ದ ಜಂಗಮಯ್ಯನು ಶಿವಸ್ಮರಣೆಯನ್ನು ಮಾಡಿ ಹಾಗೆಯೇ ಆಗಲಿ ಎಂದು ಒಪ್ಪಿಕೊಳ್ಳಲು ಸೆಟ್ಟಿ, ಗುರುವೇ, ನಾನು ಈಗ ಅಂಗಡಿಯಲ್ಲಿ ಕೆಲಸವಾಗಿದ್ದೇನೆ. ನನ್ನ ಮನೆ ಅಗೋ ಆ ಬೇವಿನ ಮರದ ಪಕ್ಕದಲ್ಲಿದೆ. ನೀವು ಮನೆಗೆ ಹೋಗಿ ನನ್ನ ಹೆಂಡತಿಯನ್ನು ಕಂಡು ಅವಳಿಗೆ ಈ ಸಂಗತಿಯನ್ನು ಹೇಳಿ ನಾನು ಬರುವವರೆಗೂ ಎಲ್ಲಿಯೂ ಹೋಗದೆ ಅಲ್ಲಿಯೇ ಮೂರ್ತ ಮಾಡಿ ಇರಿ ಎಂದನು. ಅಯ್ಯನು ಸಂತಸಗೊಂಡು ಕಿಡಿಗಣ್ಣಪ್ಪನ ಮನೆಗೆ ಹೋಗಿ ಅವನು ಹೇಳಿದ ಮಾತನ್ನು ಅವನ ಹೆಂಡತಿಯೊಡನೆ ಹೇಳಿದನು. ಅವಳು, ಇವನು ಎಂದೂ ಇಲ್ಲಿಗೆ ಬಂದವನ ಹಾಗೆ ಕಾಣುವುದಿಲ್ಲ, ನನ್ನ ಉಪಾಯವು ಕೈಗೂಡುವ ಹಾಗೆ ತೋರುತ್ತದೆ, ಎಂದುಕೊಂಡು, ಗುರುವೇ ಬಹಳ ಒಳ್ಳೆಯದು, ಇಲ್ಲಿ ಮೂರ್ತ ಮಾಡಿ ಎಂದು ಮನೆಯ ಹಜಾರದಲ್ಲಿ ಚಾಪೆಯನ್ನು ತಂದು ಹಾಸಿದಳು. ಅಯ್ಯನು ಕುಳಿತುಕೊಂಡನು. ತರುವಾಯ ಸುಗ್ಗವ್ವೆ ಮನೆಯ ಅಂಗಳವನ್ನು ಚೆನ್ನಾಗಿ ಗುಡಿಸಿ ಎಲ್ಲ ಕಡೆಯೂ ಸೆಗಣಿಯ ನೀರನ್ನು ಚಿಮುಕಿಸಿ ಸಾರಿಸಿದಳು. ಬಳಿಕ ಕೈಕಾಲುಗಳನ್ನು ತೊಳೆದುಕೊಂಡು ಮಡಿಯುಟ್ಟು ಹಣೆಗೆ ವಿಭೂತಿಯ ಬೊಟ್ಟನ್ನಿಟ್ಟು ಭತ್ತ ಕುಟ್ಟುವ ಒನಕೆಯನ್ನು ಕೈಯಲ್ಲಿ ತೆಗೆದುಕೊಂಡು ಅದಕ್ಕೆ ತುಂಬ ಬೂದಿಯನ್ನು ಸವರಿ ಮಿಕ್ಕ ಬೂದಿಯನ್ನು ಕೈಕಾಲುಗಳಿಗೆ ಬಳಿದುಕೊಂಡು ನಡುಬಾಗಿಲಲ್ಲಿ ಒನಕೆಯನ್ನಿಟ್ಟು ಅದರ ಎದುರಿಗೆ ಮೂರು ಸೂಳು ಎರಗಿ ಬಾಯಿ ಬಿಟ್ಟು ಗಟ್ಟಿಯಾಗಿ ಹೇಳದೆ ಮಂತ್ರವನ್ನು ಜಪಿಸುವಂತೆ ತುಟಿಯನ್ನು ಮಾತ್ರ ಅಲುಗಿಸುತ್ತಾ ಮಿಣಮಿಣ ಎನ್ನುತ್ತಿದ್ದಳು. ಸ್ವಲ್ಪ ಹೊತ್ತಾದ ಮೇಲೆ ಒನಕೆಯನ್ನು ಎತ್ತಿಕೊಂಡು ಬೂದಿಯೆಲ್ಲ ಹೋಗುವ ಹಾಗೆ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಮುಂದೆ ಇದ್ದಡೆಯಲ್ಲಿಯೇ ಅದನ್ನು ಇರಿಸಿ ಮಿಣಮಿಣ ಎನ್ನುತ್ತಾ ನಮಸ್ಕಾರ ಮಾಡಿ ಹಿಂದಿರುಗಿದಳು. ಇದನ್ನೆಲ್ಲ ದಿಟ್ಟಿಸಿ ನೋಡುತ್ತಿದ್ದ ಜಂಗಮಯ್ಯನು ಬಹಳ ಅಚ್ಚರಿಗೊಂಡು ಇದೇನಿರಬಹುದೋ ತಿಳಿಯಲಿಲ್ಲವಲ್ಲ ಎಂದು ಬಹಳ ಹೊತ್ತು ಯೋಚಿಸಿ ನೋಡಿ ಬಗೆಹರಿಯದೆ, ಅಮ್ಮ, ನಾನು ಇಂದಿನವರೆಗೂ ಎಲ್ಲಿಯೂ ಕಾಣದ ಅಚ್ಚರಿಯನ್ನು ಈಗ ಇಲ್ಲಿ ಕಂಡೆನು. ಇದು ಯಾವ ಪೂಜೆಯಮ್ಮ ಎಂದು ಕೇಳಿದನು. ಅದಕ್ಕೆ ಅವಳು, ಗುರುವೇ, ಇದು ನಮ್ಮ ಮನೆಯ ದೇವರ ವಿಶೇಷ ಪೂಜೆ, ಮುಂದೆ ತಮಗೂ ಚೆನ್ನಾಗಿ ವೇದ್ಯವಾಗುವುದು ಎಂದು ಒಳಗೆ ಹೋಗುತ್ತಾ, ಇದು ನಿನ್ನ ತಲೆಯ ಮೇಲೆಯೇ ಬಂದು ಬೀಳುವುದು ಎಂದು ತನ್ನಷ್ಟಕ್ಕೆ ತಾನೇ ಮೆಲ್ಲಗೆ ಹೇಳಿಕೊಂಡು ಹೋದಳು. ಹಾಗೆ ಮೆಲ್ಲಗೆ ಹೇಳಿದರೂ ಆ ಮಾತು ಅವನಿಗೆ ಕೇಳಬೇಕೆಂದು ಅವಳು ಬಗೆದಂತೆಯೇ ಅದು ಅಯ್ಯನ ಕಿವಿಯಲ್ಲಿ ಬಿದ್ದಿತು. ಆಗ ಅವನು, ತನ್ನ ಅದೃಷ್ಟವೂ ಬಹಳ ಒಳ್ಳೆಯದು, ನನ್ನ ಹಣೆಯ ಬರಹ ಚೆನ್ನಾಗಿದ್ದಂತೆ ತೋರುತ್ತದೆ, ಅದರಿಂದಲೇ ಬದುಕಿದನು ಎಂದು ಎಣಿಸಿಕೊಂಡು ಸೆಟ್ಟಿಯ ಹೆಂಡತಿ ಒಳಗೆ ಹೋದ ಕೂಡಲೇ ಎದ್ದು ತುಸುವೂ ಸದ್ದಾಗದಂತೆ ಜೀವವನ್ನು ಎಡಗೈಯಲ್ಲಿಟ್ಟುಕೊಂಡು ಮೆತ್ತಗೆ ಕಾಲ ಮೇಲೆ ಕಾಲು ಹಾಕುತ್ತಾ ನಡೆದು ಹೊರಗೆ ಹೋಗಿ ಎದೆ ದಬದಬ ಎಂದು ಬಡಿದುಕೊಳ್ಳುತ್ತಿರಲು ಬದುಕು ಬಡಜೀವವೇ ಎಂದುಕೊಳ್ಳುತ್ತಾ ನಿಂತ ಕಡೆ ನಿಲ್ಲದೆ ಹಿಂದಿರುಗಿ ನೋಡದೆ ಜಿಂಕೆಗೆ ರೆಕ್ಕೆ ಮೂಡಿದಂತೆ ಓಟವಾಗಿ ಓಡಿಹೋದನು. ಜಂಗಮಯ್ಯನು ಆ ಕಡೆ ಹೋದ ಕೂಡಲೇ ಕಿಡಿಗಣ್ಣಪ್ಪನು ಅಂಗಡಿಯಿಂದ ಮನೆಗೆ ಬಂದು, ಎಲೆ, ನಾನು ಕಳುಹಿಸಿದ ಅಯ್ಯನವರಲ್ಲಿ ಎಂದು ಕೇಳಿದನು. ಅದಕ್ಕೆ ಸುಗ್ಗವ್ವೆ, ಸಾಕು ಬಿಡಿ, ಈ ಸಲ ಒಳ್ಳೆಯ ಅಯ್ಯಗಳನ್ನು ಕಳುಹಿದಿರಿ, ಅವರು ಬಂದವೊಡನೆ ಒನಕೆಯನ್ನು ಕೊಡು ಎಂದು ಕೇಳಿದರು. ಅದಕ್ಕೆ ನಾನು, ಗುರುವೇ ಸ್ವಲ್ಪ ತಾಳಿ, ಈಗ ಸೆಟ್ಟಿಯವರು ಬರುವರು, ಅವರ ಅಪ್ಪಣೆ ಇಲ್ಲದೆ ನಾನು ಒನಕೆಯನ್ನು ಹೇಗೆ ಕೊಡಲಿ, ದಯೆಯಿಟ್ಟು ಸ್ವಲ್ಪ ಹೊತ್ತು ಮೂರ್ತ ಮಾಡಿ ಎಂದು ಹೇಳಿ, ಈಗೋ ನೋಡಿ ಚಾಪೆಯನ್ನೂ ತಂದು ಹಾಸಿದೆನು. ಅವರು ನನ್ನ ಮಾತನ್ನು ಕೇಳದೆ ತಟ್ಟನೆ ಮುನಿಸುಗೊಂಡು ಹೊರಟು ಹೋದರು. ಎಷ್ಟು ಬೇಡಿಕೊಂಡರೂ ಕೇಳಲಿಲ್ಲ. ಕಾಲಿಗೆ ಬಿದ್ದು ಕೇಳಿಕೊಂಡರೂ ಕಿವಿಯಲ್ಲಿ ಹಾಕಿಕೊಳ್ಳದೆ ಹೊರಟೇ ಹೋದರು. ಇಂಥ ಅಯ್ಯಗಳನ್ನು ನಾನು ಎಂದೂ ನೋಡಲಿಲ್ಲ ಎಂದು ಕಣ್ಣನ್ನು ಒರೆಸಿಕೊಳ್ಳುತ್ತಾ ಹೇಳಿದಳು. ಆ ಮಾತನ್ನು ಕೇಳಿ ಕಿಡಿಗಣ್ಣಪ್ಪನು, ಎಲೆ, ಅನ್ಯಾಯವಾಗಿ ಕೆಲಸವನ್ನು ಕೆಡಿಸಿದೆಯಲ್ಲ, ಅಯ್ಯಗಳು ಏನು ಕೇಳಿದರೂ ಕೊಡಬೇಕು, ಹಾಗೆ ಕೊಡುವುದು ನನಗೆ ಒಪ್ಪಿತ ಎಂದು ನಿನಗೆ ತಿಳಿಯದೆ? ಅಯ್ಯೋ, ಅಯ್ಯಗಳು ಹಸಿದುಕೊಂಡು ಎಲ್ಲಿಗೆ ಹೊರಟು ಹೋದರೋ ಕಾಣನಲ್ಲ, ಎಲ್ಲಿಯಾದರೂ ನೋಡಿ ಅವರನ್ನು ಹುಡುಕಿ ಒನಕೆಯನ್ನು ಕೈಯಲ್ಲಿ ಎತ್ತಿಕೊಂಡು ಬೀದಿಗೆ ಬಂದು ಅಯ್ಯಗಳು ಹೋದ ದಾರಿಯನ್ನು ವಿಚಾರಿಸಿಕೊಂಡು ಬೇಗ ಬೇಗನೆ ನಡೆದು ಹೋಗುತ್ತಿದ್ದನು. ಜಂಗಮಯ್ಯನು ಸ್ವಲ್ಪ ದೂರ ಓಡಿ ಹೋಗಿ, ಇನ್ನು ಮೇಲೆ ಜೀವ ಭಯವಿಲ್ಲ, ಇದು ಹೇಗೆ ಪರ್ಯವಸಾನವಾಗುತ್ತದೆ ನೋಡುವ ಎಂದು ಒಂದು ಕಡೆ ಅವಿತುಕೊಂಡಿದ್ದನು. ಒನಕೆಯನ್ನು ಎತ್ತಿಕೊಂಡು ಸೆಟ್ಟಿ ವೇಗವಾಗಿ ಬರುವುದನ್ನು ಕಂಡು, ಇವನು ನನ್ನ ತಲೆಯ ಮೇಲೆ ಪೂಜೆಯನ್ನು ಪೂರೈಸುವುದಕ್ಕೆ ಬರುವಂತಿದೆ, ಇಲ್ಲಿರುವುದು ಸರಿಯಲ್ಲ ಎಂದು ಅಂಜಿಕೊಂಡು ಎಡವಿ ಬೀಳುವುದನ್ನೂ ಕಾಣದೆ ಮರಳಿ ಓಡತೊಡಗಿದನು. ಜಂಗಮಯ್ಯನು ಓಡುವುದನ್ನು ಕಂಡು ಕಿಡಿಗಣ್ಣಪ್ಪನು, ಅಯ್ಯಗಳೇ, ಒನಕೆಯನ್ನು ಕೊಳ್ಳಿ ಎಂದು ಕೂಗಿಕೊಳ್ಳುತ್ತಾ ಹಿಂದಟ್ಟಿಕೊಂಡು ಹೋಗಲು ಅಯ್ಯನು ಮುಗ್ಗರಿಸುವುದನ್ನೂ ಕಾಣದೆ ಮತ್ತಷ್ಟು ವೇಗವಾಗಿ ಓಡತೊಡಗಿದನು. ಸೆಟ್ಟಿ ದೊಡ್ಡ ಹೊಟ್ಟೆಯನ್ನು ಎತ್ತಿಕೊಂಡು ಬಹಳ ಸಾಹಸ ಮಾಡಿ ಸ್ವಲ್ಪ ದೂರ ಓಡಿದನು. ಆಮೇಲೆ ಓಡಲಾರದೆ ಕಾಲು ತತ್ತರಿಸಿ ನಿಟ್ಟುಸಿರು ಬಿಡುತ್ತಾ ನಿಂತುಬಿಟ್ಟನು. ಅಯ್ಯನು ಜಿಂಕೆಯ ಹಾಗೆ ಹಾರಿ ಹೋಗುತ್ತಿದ್ದನು. ಸೆಟ್ಟಿ, ಅಯ್ಯೋ, ಅಯ್ಯಗಳು ಸಿಕ್ಕಲಿಲ್ಲವಲ್ಲ ಎಂದು ಮರುಗುತ್ತಾ ಮನೆಗೆ ಬಂದು ಸೇರಿದನು. ಇದೇ ಸ್ವಾಮಿ ಒನಕೆಯ ಪೂಜೆ ಎಂಬುದು. ನಿಮಗೆ ಜೋಯಿಸ ಹೇಳಿದ ಬ್ರಾಹ್ಮಣನ ಬೆನ್ನಿನ ಮೇಲೆ ನಾನು ಈ ಪೂಜೆಯನ್ನು ಪೂರೈಸಿದರೆ ಪೃಷ್ಠೋಷ್ಣ ಹುಟ್ಟಿ ಅವನಿಗೆ ನಾಶ ಉಂಟಾಗುವುದೇ ಹೊರತು ನಿಮಗೆ ಉಂಟಾಗಲಾರದು ಎಂದು ಸಬ್ಬವಕಾರನು ಹೇಳಲು ಗಾಂಪರೊಡೆಯರು ನಕ್ಕು, ತಮ್ಮ, ನಿನ್ನನ್ನು ಸಬ್ಬವಕಾರ ಎಂಬುದು ನ್ಯಾಯವೇ ಸರಿ, ನೀನು ಯಾವಾಗಲೂ ಕುಚೋದ್ಯಗಳನ್ನೇ ಮಾಡುತ್ತಿದ್ದೀಯೇ ಎಂದರು. ಗುರುಗಳು ನಕ್ಕುದನ್ನು ಕಂಡು ಸಬ್ಬವಕಾರನು, ಹೋಗಲಿ, ಇವರು ಇಷ್ಟರ ಮಟ್ಟಿಗೆ ಇಳಿದರಲ್ಲ ಎಂದು ಸಂತಸಗೊಂಡು ಕುಚೋದ್ಯವನ್ನು ಬಿಟ್ಟು, ಸ್ವಾಮಿ, ಬ್ರಾಹ್ಮಣನು ಹೇಳಿದ ಮಾತು ನಿಜವೇ ಸರಿ, ಆದರೆ ಅದರ ಅರ್ಥವನ್ನು ಚೆನ್ನಾಗಿ ಆರೈದು ತಿಳಿಯಬೇಕು. ಪೃಷ್ಠದಲ್ಲಿ ತಂಪು ಹುಟ್ಟುವುದು ಸಾವಿಗೆ ಗುರುತು ಎಂದು ಆತನು ಹೇಳಿದುದು ಸರಿಯೇ. ಆದರೂ ಕಾರಣವಿಲ್ಲದೆ ಪೃಷ್ಠವು ತಣ್ಣಗಾದರೇನೇ ಅವನು ಹೇಳಿದಂತಾಗುವುದು. ನೀವು ನೀರಿನಲ್ಲಿಯೂ ಕೆಸರಲ್ಲಿಯೂ ಬಿದ್ದಿರಿ, ಅದರಿಂದ ಪೃಷ್ಠವು ತಣ್ಣಗಾಗುವುದು ಒಂದು ಅಚ್ಚರಿಯಲ್ಲ. ತಣ್ಣಗಾಗದಿದ್ದರೇನೇ ಅಚ್ಚರಿ ಎಂದು ಹೇಳಬೇಕು. ಆದುದರಿಂದ ಈಗ ಈ ಕೆಲಸಕ್ಕೆ ಬಾರದ ಕಳವಳವನ್ನು ಬಿಟ್ಟು ಕಳೆಯಿರಿ. ಇನ್ನು ಮುಂದೆ ಕೆಸರಿನ ಮೇಲೆ ಕುಳ್ಳಿರದೆ, ನೀರಿನಲ್ಲಿ ಬೀಳದೆ, ಮತ್ತೊಂದು ಕಾರಣವೂ ಇಲ್ಲದೆ ಪೃಷ್ಠವು ತಣ್ಣಗಾದರೆ ಆಗ ಸಾವು ಸಮೀಪಿಸಿತು ಎಂದು ತಿಳಿದುಕೊಳ್ಳಬಹುದು ಎಂದು ಹೇಳಿದನು. ಸಬ್ಬವಕಾರನು ಹೇಳಿದ ಮಾತು ಗುರುಗಳ ಮನಕ್ಕೆ ಹೊಕ್ಕು ನ್ಯಾಯವಾಗಿ ಕಂಡಿತು. ಅಂದಿನಿಂದ ಅವರು ಸ್ವಲ್ಪ ತೆಪ್ಪತ್ತುಕೊಂಡು ಎದ್ದು ಊಟ ಮಾಡಲು, ಅಲ್ಲಲ್ಲಿ ತಿರುಗಲು ಅನುವಾದರು. ಹೀಗೆ ಕೆಲವು ಕಾಲ ಕಳೆದ ಬಳಿಕ ಒಂದಾನೊಂದು ದಿನ ಸರಿ ರಾತ್ರಿಯಲ್ಲಿ ಬಲವಾದ ಮಳೆ ಒಂದೇ ಉಸಿರಿಗೆ ಸುರಿಯಿತು. ಆಗ ಗುರುಗಳ ಹಾಸಿಗೆಯ ಮೇಲೆ ಅವರ ಪೃಷ್ಠಕ್ಕೆ ಪಕ್ಕದಲ್ಲಿ ಮಳೆಯ ಹನಿ ಸುರಿತು. ನಿದ್ದೆ ಚೆನ್ನಾಗಿ ಹತ್ತಿದ್ದುದರಿಂದ ಅವರಿಗೆ ಅದು ತಿಳಿಯಲಿಲ್ಲ. ನಿದ್ದೆಯಲ್ಲಿ ಹೊರಳಿ ತಮ್ಮ ಪೃಷ್ಠಕ್ಕೆ ತಂಪು ಊರುವ ಹಾಗೆ ಮಲಗಿಕೊಂಡರು. ಸ್ವಲ್ಪ ಹೊತ್ತಿನ ಮೇಲೆ ಮಳೆ ನಿಂತು ಹೋಯಿತು. ಗುರುಗಳು ತಟ್ಟನೆ ಎಚ್ಚೆತ್ತು ಪೃಷ್ಠವನ್ನು ಮುಟ್ಟಿ ನೋಡಿಕೊಂಡು ಬಹಳ ತಣ್ಣಗಿರುವುದನ್ನು ತಿಳಿದು, ಈಗ ನನ್ನ ಪೃಷ್ಠಕ್ಕೆ ತಂಪು ಹುಟ್ಟಲು ಯಾವ ಕಾರಣವನ್ನೂ ಕಾಣೆನಲ್ಲ, ಸಬ್ಬವಕಾರನು ಹೇಳಿದಂತೆ ಕಾರಣವೇ ಇಲ್ಲದೆ ತಂಪು ಹುಟ್ಟಿರುವುದರಿಂದ ನನಗೆ ಸಾವು ಸಮೀಪಿಸಿತು ಎಂಬುದರಲ್ಲಿ ಸಂದೇಹವೇ ಇಲ್ಲ ಎಂದು ನಿಶ್ಚಯ ಮಾಡಿಕೊಂಡರು. ಶಿಷ್ಯರೂ ಕೂಡ ತಂಪಿಗೆ ಕಾರಣವನ್ನು ಕಾಣದೆ ಹಾಸಿಗೆಯ ತಂಪೂ ಸಹ ಗುರುಗಳ ಪೃಷ್ಠದ ಶೀತದಿಂದ ಉಂಟಾಗಿದೆ ಎಂದು ತಿಳಿದುಕೊಂಡು ಹಿಂದೆ ಬ್ರಾಹ್ಮಣನು ಹೇಳಿದ ಜೋಯಿಸವು ನೆರವೇರುವ ಕಾಲ ಇದೇ ಸರಿ ಎಂದು ನಿಶ್ಚಯಿಸಿದರು. ಗುರುಗಳನ್ನು ನೋಡಬಂದ ಜನರಲ್ಲಿ ಹಲವರು ಈ ಶಿಷ್ಯರಂತೆಯೇ ಬುದ್ಧಿವಂತರಾದುದರಿಂದ ಅವರಂತೆಯೇ ಮಾತನಾಡಿದರು. ತಮ್ಮ ಮನದಲ್ಲಿ ಎಣಿಸುವಂತೆಯೇ ಹಲವರು ಮಾತನಾಡುವುದನ್ನು ನೋಡಿ ಗುರುಗಳಿಗೆ ಕಳವಳವು ಹೆಚ್ಚಿ ತಮ್ಮನ್ನು ವಿಚಾರಿಸಲು ಬಂದವರಿಗೆಲ್ಲ ಪೃಷ್ಠಶೀತ ಪ್ರಾಣನಾಶ ಎಂಬ ಮಾತನ್ನೇ ಹೇಳುತ್ತಿದ್ದರು. ಬರುತ್ತಾ ಬರುತ್ತಾ ಈ ಕಳವಳದಿಂದ ಅವರ ಮೈ ಕುಗ್ಗಿ ಹೋಯಿತು. ಇಲ್ಲದ ಬೇನೆಗಳೆಲ್ಲ ಉಂಟಾದವು. ಒಂದು ದಿನ ಒಡಲ ಬೇನೆಯನ್ನು ಮನದ ದುಗುಡವನ್ನು ತಾಳಲಾರದೆ ಗುರುಗಳು ಮಾತನಾಡುವುದಕ್ಕೂ ತ್ರಾಣವಿಲ್ಲದೆ ಮೈಕದಿಂದ ಸೊಪ್ಪಾಗಿ ಬಿದ್ದಿದ್ದರು. ಆಗ ಅವರನ್ನು ನೋಡಿ ಶಿಷ್ಯರು ಕುಯ್ಯೋ ಮೊರೆಯೋ ಎಂದು ಕೂಗಿಕೊಂಡು ತಲೆಯ ಮೇಲೆ ಕೈಯಿಟ್ಟುಕೊಂಡು, ಆ ಹಾಳು ಬ್ರಾಹ್ಮಣನು ಹೇಳಿದುದು ನಿಜವಾಯಿತಲ್ಲ, ಅಯ್ಯೋ ನಮ್ಮ ಗುರುಗಳು ಒರಗಿದರಲ್ಲ, ಅಯ್ಯೋ ನಮ್ಮ ಸ್ವಾಮಿಗಳು ಸತ್ತು ಹೋದರಲ್ಲ, ಇನ್ನು ಮೇಲೆ ನಮ್ಮನ್ನು ಕೇಳುವವರು ಯಾರೂ ಇಲ್ಲವಲ್ಲ, ನನ್ನೊಡೆಯ ಹೋದೆಯ, ನಮ್ಮ ದೇವರೇ ಮಾಯವಾದೆಯ ಎಂದು ಹಲವು ಬಗೆಯಿಂದ ಹಲುಬಿ ಗೋಳಾಡಿದರು. ಬಳಿಕ ಒತ್ತು ಫಲವೇನು, ಮುಂದಣ ಕೆಲಸವನ್ನು ಮಾಡಿ ಎಂದು ಬಂದು ನೆರೆದ ಜನರು ಹೇಳಲು ಶಿಷ್ಯರು ಹೂಳುವುದಕ್ಕೆ ಮುಂದೆ ಗುರುಗಳನ್ನು ಮೀಯಿಸಬೇಕೆಂದು ಮಠದಲ್ಲಿದ್ದ ದೊಡ್ಡ ತೊಟ್ಟಿ ತುಂಬ ನೀರು ಹಾಕಿ ಗುರುಗಳನ್ನು ಬದುಕಿದ್ದ ಹಾಗೆಯೇ ಹೆಣವೆಂದು ಎಣಿಸಿ ಎತ್ತಿ ಅದರಲ್ಲಿ ಹಾಕಿ ಸುತ್ತ ಎಲ್ಲರೂ ನಿಂತುಕೊಂಡು ಉಜ್ಜಿ ತೊಳೆದರು. ನೀರಿನೊಳಕ್ಕೆ ಹಾಕಿದುದರಿಂದ ಗುರುಗಳಿಗೆ ಮೈಕವು ಸ್ವಲ್ಪ ಮಟ್ಟಿಗೆ ನೀಗಿತು. ಆದರೆ ಕೈಕಾಲುಗಳನ್ನು ಬಿಗಿಯಾಗಿ ಹಿಡಿದುದರಿಂದ ಉಸಿರು ಬಿಡುವುದಕ್ಕೂ ಅವಕಾಶವಿಲ್ಲದೆ ಆ ಗಾಂಪರ ಕೈಯಲ್ಲಿ ಸಿಕ್ಕಿ ಗಾಂಪರೊಡೆಯರು ಅನ್ಯಾಯವಾಗಿ ಸತ್ತು ಹೋದರು. ಬಳಿಕ ಆ ಊರ ಜನವೆಲ್ಲ ಬಂದು ನೆರೆಯಲು ಎಲ್ಲರೂ ದೊಡ್ಡ ಗುಂಪು ಕೂಡಿ ಹೂದೇರು ಕಟ್ಟಿ ಗುರುಗಳನ್ನು ಸಿಂಗರಿಸಿ ಕೈಕಾಲುಗಳನ್ನು ಮುರಿದು ಅದರಲ್ಲಿ ಕುಳ್ಳಿರಿಸಿದರು. ಸಂಕು, ತುತೂರಿ ಮೊದಲಾದ ವಾದ್ಯಗಳು ಮೊಳಗಿದವು. ಬಹಳ ಸಡಗರದಿಂದ ಜನಗಳು ತೇರನ್ನು ಹೊತ್ತುಕೊಂಡು ಹೋದರು. ಶಿಷ್ಯರು ತೇರಿನ ಮುಂದೆಯೂ ಹಿಂದೆಯೂ ಎಡಬಲಗಳಲ್ಲಿಯೂ ಪೃಷ್ಠಶೀತ ಪ್ರಾಣನಾಶ ಎಂದು ಉಗ್ಗಡಿಸುತ್ತಾ ಹೊರಟರು. ಹೀಗೆ ಬಹಳ ಸಂಭ್ರಮದಿಂದ ರುದ್ರಭೂಮಿಗೆ ಹೋಗಿ ಸೇರಿದ ಮೇಲೆ ಶಿಷ್ಯರು ಒಂದು ಗುಳಿಯನ್ನು ತೋಡಿ ಗುರುಗಳನ್ನು ಅದರಲ್ಲಿಟ್ಟು ಹೂತು ಬಿಟ್ಟರು. ಸಂಪೂರ್ಣಂ.